ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ನೋಡಿ, ಪ್ರೆಸೆಂಟಾಗಿ ಟೈಮ್ ಬಂದ್ಬಿಟ್ಟು ರಾತ್ರಿ ಒಂಬತ್ತುವರೆ ಟೈಮು. ಈ ಟೈಮಲ್ಲಿ ನಾವು ಲಾಗ್ ಮಾಡ್ತಾ ಇರೋದು ಹಾಸನ ಬಸ್ ನಿಲ್ದಾಣ, ಏಷ್ಯಾದ ಅತಿ ದೊಡ್ಡ ಬಸ್ ನಿಲ್ದಾಣ ಹಾಸನ ಬಸ್ ನಿಲ್ದಾಣ ಲಾಗ್ ಮಾಡ್ತಾ ಇರೋದು. ನೋಡಿ, ಇದು ನಾನು ಮಾಡ್ತಾ ಇರೋದು ನನ್ನ ಲಾಗಿಂದ ನಮ್ಮ ಫಸ್ಟ್ ಲಾಗ್ ಇದು ಹಾಸನ ಬಸ್ ನಿಲ್ದಾಣ. ನೋಡಿ, ಇಲ್ಲಿ ಹೋಗ್ತಾರೆ ಗಾಡಿ ಬಂದ್ಬಿಟ್ಟು ಚಿಕ್ಕಮಗಳೂರು ಹಾಸನ ಮೈಸೂರು ಗಾಡಿ. ನೋಡಿ, ಚಿಕ್ಕಮಗಳೂರು, ಬೇಲೂರು, ಹಾಸನ, ಹೊಳೆನರಸೀಪುರ, ಕೆ ಆರ್ ನಗರ, ಮೈಸೂರು, ಹಾಸ ಚಿಕ್ಕಮಗಳೂರು ಡಿಪೋ ಗಾಡಿ. ನೋಡಿ ನೋಡಿ ಇಲ್ಲಿ ಏನು ಇಷ್ಟೊಂದು ಕ್ರೌಡ್ ಕಾಣಿಸ್ತಾ ಇದೆ ನಿಮಗೆಲ್ಲ. ಇದೆಲ್ಲ ಬೆಂಗಳೂರು ಸೈಡ್ ಕಡೆ. ಬೆಂಗಳೂರು ಸೈಡಲ್ಲಿ ಈ ಟೈಮಲ್ಲಿ ಬಸ್ಸೇ ಇಲ್ಲ. ಬಸ್ ಇಲ್ಲ ಸಂಬಂಧ ಇಷ್ಟು ಬಸ್ ಜನ ನಿಂತ್ಕೊಂಡಿದ್ದಾರೆ. ಕನಿಷ್ಠ ಅಂದರು ಮೂರರಿಂದ ನಾಲ್ಕು ಬಸ್ ಜನ ನಿಂತಿರೋದು, ಒಂದಲ್ಲ ಎರಡಲ್ಲ. ನೋಡಿ, ಯಾವುದೋ ಒಂದು ಗಾಡಿ ಬೆಂಗಳೂರು ಬಂತು ಇವಾಗ. ಆ ಬಸ್ಸಿಗೆ ಹೆಂಗೆ ಹೋಗುತ್ತೆ ಜನ ಅಂದರೆ ನೋಡಿ, ಮೇಲೆ ಬರ್ತಾನೆ ಬಸ್ ಡ್ರೈವರ್. ನೋಡಿ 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 ನೋಡಿ, ಒಳ್ಳೆ ಜೇನುಹುಳ ಹೆಂಗೆ ಮುಕ್ಕುರುತ್ತೆ ಹಂಗೆ ಹೋಗುತ್ತೆ ನೋಡಿ ಜನ. ನೋಡಿ, ಒಂದು ನಿಮಿಷ ಕಾಣಿಸ್ತದೆ. ಇದು ಬಂದ್ಬಿಟ್ಟು ಗಾಡಿ ಹಾಸನ ಬೆಂಗಳೂರು ಗಾಡಿ, ಚನ್ನರಾಯಪಟ್ಟಣ ಗಾಡಿ, ಚನ್ನರಾಯಪಟ್ಟಣ ಡಿಪೋ ಆಪರೇಟ್ ಆಗ್ತಾರೆ ಗಾಡಿ, ಹಾಸನ ಬೆಂಗಳೂರು ಗಾಡಿ. ಜನ ನೋಡಿ ಅದಕ್ಕೆ ಹೆಂಗೆ ಹೋಗ್ತದೆ ಅಂತ. ಬೆಂಗಳೂರು ಹೋಗ್ತಾ ಇರೋದು ನೋಡಿ. ಈ ಟೈಮಲ್ಲಿ ರಾತ್ರಿ ಒಂಬತ್ತುವರೆ ಟೈಮ್, ಈ ಟೈಮಲ್ಲಿ ಲಾಗ್ ಮಾಡ್ತಾ ಇರೋದು. ಅಂಕಣ ಒಂದರಿಂದ ಬೆಂಗಳೂರು ಸೈಡ್ ಹೋಗ್ತಾರೆ ಗಾಡಿಗಳೆಲ್ಲ. ಇಷ್ಟು ಫುಲ್ ಇದೆ ಬಸ್ಸು, ಮೊದಲೇ ಸೀಟ್ ಇಲ್ಲ, ಆಮೇಲೆ ಜನ ಅಷ್ಟೊಂದು ಹತ್ತದ. ಯಾಕಂದರೆ ಈ ಟೈಮಲ್ಲಿ ಬೆಂಗಳೂರಿಗೆ ತುಂಬ ಕಮ್ಮಿ ಬಸ್ಸು. ನಾಳೆ ಬೇರೆ, ಇವತ್ತು ಸಂಡೇ, ನಾಳೆ ಮಂಡೇ, ಜನ ಎಲ್ಲ ಕೆಲ್ಸಕ್ಕೆ ಹೋಗೋದಿರುತ್ತೆ. ಹಂಗಾಗಿ ಈ ಟೈಮಲ್ಲಿ ನೈಟ್ ಹೋಗಿ ಬೆಳಗ್ಗೆ ಹೋಗೋಣ ಅಂತೇಳಿ ಕೆಲ್ಸ ಕೆಲ್ಸಕ್ಕೆ ಹೋಗೋಣ ಅಂತೇಳಿ ಹೋಗ್ತಾ ಇರ್ತಾರೆ. ಈ ಟೈಮಲ್ಲಿ ಬಸ್ ಇರಲ್ಲ. ಇದು ಅಂಕಣ ಒಂದು Volvo ವೈಭವ ರಾಜಹಂಸ ಬಸ್ ಹಾಕೋದ ಪಾಯಿಂಟ್ ಇದು. ಇಲ್ಲೇನು ಕಾಣಿಸ್ತದಲ್ಲ ಅಲ್ಲೆಲ್ಲ ನಾರ್ಮಲ್ ಸಾರಿಗೆ ಗಾಡಿ, ಇಲ್ಲೆಲ್ಲ ಈ ಕಡೆ Volvo ಗಾಡಿ. ಅದಂದ ಪ್ಲಾಟ್ಫಾರ್ಮ್ ಟೂ ಬಂದ್ಬಿಟ್ಟು ಚಿಕ್ಕಮಗಳೂರು ಸೈಡ್ ಬಸ್ಗಳು ನೋಡಿ, ಈ ಕಡೆ ಮುಂದೆ ಹಾಕ್ತಾಯಿರೋದು. ನಿಂತಿದೆ ಒಂದು ಗಾಡಿ ಚಿಕ್ಕಮಗಳೂರು ಬಸ್ಸು. ಎಲ್ಲಿಂದ ಬಂದಿದೆ ಅಂತ ನೋಡೋಣ ನಾನು. ಬೆಂಗಳೂರು ಹಾಸನ ಚಿಕ್ಕಮಗಳೂರು, ಬೆಂಗಳೂರಿಂದ ಬಂದಿದೆ ಗಾಡಿ, ಚಿಕ್ಕಮಗಳೂರು ಗಾಡಿ, ಚಿಕ್ಕಮಗಳೂರು ಡಿಪೋ ಗಾಡಿ, ಸಾರಿ ಮೂಡಿಗೆರೆ ಡಿಪೋ ಗಾಡಿ, ಮೂಡಿಗೆರೆ ಡಿಪೋ ಗಾಡಿ, ಚಿಕ್ಕಮಗಳೂರು ಹಾಸನ ಬೇಲೂರು, ಬೆಂಗಳೂರು ಹಾಸನ ಬೇಲೂರು, ಬೆಂಗಳೂರು ಚಿಕ್ಕಮಗಳೂರು ಗಾಡಿ. ಅದಾಗಿ ನೆಕ್ಸ್ಟ್ ಇಲ್ಲಿ ಕಾಣಿಸ್ತಾ ಇರೋ ಗಾಡಿ ಬಂದ್ಬಿಟ್ಟು ಮಂಗಳೂರು ಗಾಡಿ ನಿಂತಿದೆ ಇಲ್ಲಿ.
Bengaluru Hassan Mangaluru, Mangaluru third depot ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾರೆ. ಬೆಂಗಳೂರು ಹಾಸನ ಮಂಗಳೂರು, ಬೆಂಗಳೂರು ಹಾಸ್ ಹಾಸನ ಸಕಲೇಶ್ಪುರ ಮಂಗಳೂರು, ಮಂಗಳೂರು ತರ್ಡ್ ಡಿಪೋ ಗಾಡಿ. ಅದಾಗಿ ನೆಕ್ಸ್ಟ್ ಇರೋ ಗಾಡಿ ಬಂದ್ಬಿಟ್ಟು ಹೊಳೆ ನರಸೀಪುರ ಹಾಸನ, ಇಲ್ಲಿ ಹೋಗ್ತಾರೆ ಗಾಡಿ. ಹಾಸನ ಅಂತ ಬೋರ್ಡ್ ಇದೆ, ಬೋರ್ಡ್ ಚೇಂಜ್ ಮಾಡಿಲ್ಲ ಇನ್ನು. ಹೊಳೆ ನರಸೀಪುರ ಡಿಪೋ ಗಾಡಿ, ಹೊಳೆ ನರಸೀಪುರ ಹಾಸನ ಗಾಡಿ ನೋಡಿ ಅದು ಹೋಗ್ತಾರೆ. ನೆಕ್ಸ್ಟ್ ಒಂದು ಕಾಣಿಸ್ತಾರೆ ಇಲ್ಲಿ ಕಾಣಿಸ್ತಾ ಇರೋದು ಪ್ಲಾಟ್ಫಾರ್ಮ್ ತ್ರೀ ಮಂಗಳೂರು ಸೈಡ್ ಗಾಡಿ ಇದು. ಬೋರ್ಡ್ ತೆಗೆದಿದ್ದಾರೆ, ಪಾಯಿಂಟ್ ಹಾಕಿದ್ದಾನೆ, ಆದರೆ ಜನ ನೋಡಿ ಎಷ್ಟು ನಿಂತ್ಕೊಂಡಿದೆ ಅಂತ. ಮೋಸ್ಟ್ಲಿ ಮಂಗಳೂರು ಗಾಡಿನೇ ಇರ್ಬೇಕು ಅದನ್ನು, ಅಥವಾ ಧರ್ಮಸ್ಥಳ ಗಾಡಿನ ನೋಡೋಣ ರೀ. ಇಲ್ಲ, ಧರ್ಮಸ್ಥಳ ಡಿಪೋ ಗಾಡಿ, ಧರ್ಮಸ್ಥಳ ಡಿಪೋ ಗಾಡಿ ನೋಡಿ, ಹಾಸನ ಧರ್ಮಸ್ಥಳ ಗಾಡಿ. ಅದಕ್ಕೆ ಎಷ್ಟು ಜನ ನಿಂತಿರೋದು. ಹಾಸನ ಧರ್ಮಸ್ಥಳ, ಹಾಸನ ಸಕಲೇಶ್ಪುರ ಧರ್ಮಸ್ಥಳ ನೋಡಿ. ಬೋರ್ಡು ಇನ್ನೂ ಡ್ರೈವರ್ ಎಲ್ಲ ಕೊಡ್ತಾಯಿಲ್ಲ, ಎಷ್ಟು ಜನ ನಿಂತಿದೆ ನೋಡಿ, ಎಲ್ಲ ಧರ್ಮಸ್ಥಳ ಸೈಡ್ ಹೋಗೋದು ಗಾಡಿ. ಅದಾಗಿ ಈ ಕಡೆ ಕಾಣಿಸ್ತಾರೆ ಗಾಡಿ ಬಂದ್ಬಿಟ್ಟು ಸಕಲೇಶ್ಪುರ ಗಾಡಿ, ಹಾಸನ ಸಕಲೇಶ್ಪುರ ನಾನ್ ಸ್ಟಾಪ್ ಗಾಡಿ ನೋಡಿ. ಇಲ್ಲಿ ಈಚೆ ಗಾಡಿ ಹಾಸನ ಸಕಲೇಶ್ಪುರ ನಾನ್ ಸ್ಟಾಪ್ ಗಾಡಿ, Sakleshpur to Hassan all bypass non stop Sakleshpur depot ಗಾಡಿ. ಅದಾಗಿ ನೆಕ್ಸ್ಟ್ ಗಾಡಿ ಇಲ್ಲ ಇಲ್ಲಿರೋ ಗಾಡಿ ಚನ್ನರಾಯಪಟ್ಟಣ ಗಾಡಿ. ಈ ಗಾಡಿ ಆಲ್ಮೋಸ್ಟ್ ಬೆಂಗಳೂರು ಓಡುತ್ತೆ ಅದು ಗಾಡಿ, ಚನ್ನರಾಯಪಟ್ಟಣ ಹಾಸನ ಬೆಂಗಳೂರು ಗಾಡಿ ನೋಡಿ. ಅದು ಇಲ್ಲಿ ಕಾಣಿಸ್ತಾ ಸಕಲೇಶ್ಪುರ ಗಾಡಿ, ಅಶ್ವಮೇಧ ಕ್ಲಾಸಿಕ್ ಗಾಡಿ ಸಕಲೇಶ್ಪುರ. ಈ ಕಡೆ ಅದ್ರ ಪಕ್ಕದಲ್ಲಿರೋದು ಸಕಲೇಶ್ಪುರ. ಅದಾಗಿ ಈ ಕಡೆ ಒಂದು ಎರಡು ಗಾಡಿ ಕಾಣಿಸ್ತದೆ. ಒಂದು ಗಾಡಿ ಬಿ ಸಿ ರೋಡ್ ಡಿಪೋದು ಕಣ ಕಾಣಿಸುತ್ತೆ, ಮುಂದೆ ಹೋಗಿ ನೋಡೋಣ ಗೊತ್ತಾಗುತ್ತೆ. ಸಕಲೇಶ್ಪುರ ಉದಯವಾರ ಹಾಸನ ಗಾಡಿ ನೋಡಿ, ಗ್ರಾಮಾಂತರ ಸಾರಿಗೆ ಇದು ಸಕಲೇಶ್ಪುರ ಡಿಪೋ ಗಾಡಿ. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಎಸ್ ಬಿ ಸಿ ರೋಡ್ ಗಾಡಿ, ಮಂಗಳೂರು ಹಾಸನ ಸಿಟಿ ಗಾಡಿ ಓಡಿಸ್ತಾರೆ, ಮಂಗಳೂರು ಹಾಸನ ಗಾಡಿ. ನೋಡಿ ಇಲ್ಲಿ ಮುಂದೆ ಕಾಣಿಸ್ತಾ ಬಂದ್ಬಿಟ್ಟು ಬೆಂಗಳೂರು ಹಾಸನ ಗಾಡಿ, ಮಾಗಡಿ ಡಿಪೋ ಅಂತ ಆಪರೇಟ್ ಆಗುತ್ತೆ ನೋಡಿ ಗಾಡಿ. ಬೆಂಗಳೂರು ಹಾಸನ ಮಾಗಡಿ ಡಿಪೋ, ರಾಮನಗರ ವಿಭಾಗ ಮಾಗಡಿ ಡಿಪೋ. ಮೋಸ್ಟ್ಲಿ ಹಾಲ್ಟಿಂಗ್ ಇರ್ಬೋದು ಅನ್ಕೊತೀನಿ. ಅದಾಗಿ ಇಲ್ಲಿ ಕಾಣಿಸ್ತಾ ಬಂದ್ಬಿಟ್ಟು ಬೇಲೂರು ಗಾಡಿ, ಹಾಸನ ಚಿಕ್ಕಮಗಳೂರು ವಯಾ ಬೇಲೂರು. ನೋಡಿ ಈ ಗಾಡಿ ಯಾವ ಗಾಡಿ ಇಲ್ಲ. ಸುಮಾರು ಪ್ಲಾಟ್ಫಾರ್ಮ್ ಇದ್ದಾವೆ ಇಲ್ಲಿ. ತುಂಬ ದೊಡ್ಡ bus stand.
ತುಂಬ ವರ್ಷದ ಹಿಂದ್ಗಡೆ ಬಂದಿದ್ದೆ ನಾನು ಹಾಸನಕ್ಕೆ. ಈ ಬಸ್ ಸ್ಟ್ಯಾಂಡ್ ಓಪನಿಂಗ್ ಆದ್ರಿಂದ ನಾನು ಹಾಸನಕ್ಕೆ ಬಂದಿರಲಿಲ್ಲ. ಅದಾಗಿಂದ ಇದೇ ಫಸ್ಟ್ ಟೈಮ್ ಬಂದಿರೋದು. ತುಂಬ ದೊಡ್ಡದಾಗಿದೆ ಬಸ್ ಸ್ಟ್ಯಾಂಡು. ಈ ಥರ ಬಸ್ ಸ್ಟ್ಯಾಂಡು ನಮ್ಮ ಕರ್ನಾಟಕದಲ್ಲಿ ಎಲ್ಲಿ ಇಲ್ಲ ಬಿಡಿ, ಇಷ್ಟು ದೊಡ್ಡ ಬಸ್ ಸ್ಟ್ಯಾಂಡು. ಇಲ್ಲೊಂದು ಗಾಡಿ ಇದೆ, ಇದು ತುಮಕೂರು ವಿಭಾಗ ಗಾಡಿ, ತುಮಕೂರು ಹಾಸನ ಗಾಡಿ ನೋಡಿ. Tumakuru K B cross Tiptur Hassan, Tiptur depot ಗಾಡಿ ಇಲ್ಲಿದೆಯಲ್ಲ, Tumakuru Hassan K B cross Tiptur Hassan. ಇವಾಗ ಒಂಬತ್ತು ಮೂವತ್ತೈದು ಟೈಮು. ಈ ಟೈಮಲ್ಲಿ ಲಾಗ್ ಮಾಡ್ತಾ ಇರೋದು ಒಂಬತ್ತು ಮೂವತ್ತೈದು ನೈಟು ನೋಡಿ. ಅಲ್ಲಿಂದ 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 ನಾಲ್ಕು ಗಾಡಿ ನಿಂತಿದೆ ಈ ಕಡೆ ಸೈಡು. ಆಮೇಲೆ ಈ ಕಡೆ ಪಾರ್ಕಿಂಗ್ ಹಾಕಿರೋ ಗಾಡಿ ಜಾಸ್ತಿ ಇದೆ. ಹ್ಮ್, ಇಲ್ಲೊಂದು ಗಾಡಿ ಇದೆ. ಇದು ಗಾಡಿ ಬಂದ್ಬಿಟ್ಟು ಇದು ಪುತ್ತೂರು ವಿಭಾಗ ಗಾಡಿನೇ ಫ್ರೆಂಡ್ಸ್. ಇದು ಮಡಿಕೇರಿ ಡಿಪೋ, ಪುತ್ತೂರು ವಿಭಾಗ ಮಡಿಕೇರಿ ಡಿಪೋ, ಮಡಿಕೇರಿ ಹಾಸನ ಗಾಡಿ ನೋಡಿ. ಇದು ಮಡಿಕೇರಿ, ವೀರಾಜಪೇಟೆ, ಹೊಳೆನರಸೀಪುರ, ಹಾಸನ. ಅದಾಗಿಂದ ಇಲ್ಲೊಂದು ಎರಡು ಗಾಡಿ ಇದೆ. ಇಲ್ಲಿ ಇವು ಗಾಡಿ ಒಂದು ರಾಮನಾಥಪುರ ಡಿಪೋ ಗಾಡಿ. ಆಲ್ಮೋಸ್ಟು ಟೈಮು ಲೇಟ್ ಆಗಿದೆಯಲ್ಲ ಫ್ರೆಂಡ್ಸ್. ಈಗ ಬಸ್ಸುಗಳ್ದೆಲ್ಲ ಬೋರ್ಡ್ಗಳೆಲ್ಲ ರಿಮೂವ್ ಮಾಡಿಬಿಟ್ಟಿರ್ತಾರೆ. ಕೆಲವೊಂದು ಗೊತ್ತಿರೋ ಮಾತ್ರ ನಾನು ಇನ್ಫಾರ್ಮೇಷನ್ ಕೊಡ್ತೀನಿ, ಕೆಲವು ಗೊತ್ತಿರಲಾರ್ದು ಸುಮ್ಮನಾಗ್ತೀನಿ. ಇದು ರಾಮನಾಥಪುರ ಡಿಪೋ ಗಾಡಿ, ಹಾಸನ ವಿಭಾಗ, ಹಾಸನ ಟು ರಾಮನಾಥಪುರ. ಇಲ್ಲಿರೋ ಗಾಡಿನೂ ಅರಸೀಕೆರೆ ಡಿಪೋ ಗಾಡಿ ನೋಡಿ ಇದು, Hassan to Arsikere, Hassan to Arsikere ಗಾಡಿ ಸ್ಟಾರ್ಟ್ ಆಗಿದೆ ಈಗ ಆಲ್ರೆಡಿ ಒಂದು. ಇದು ಹಿಂದೆಯಿಂದ ಯಾವ ಬೋರ್ಡ್ ಕಾಣಿಸ್ತಾ ಇಲ್ಲ. Arakalagudu, Hassan to Arakalagudu friends, Arakalagudu depot ಗಾಡಿ ಇದೆ ಆಯ್ತಾ, ಹಾಸನ ಟು ಅರಕಲಗೂಡು. ಇಲ್ಲಿರೋದು ಹೊಳೆನರಸೀಪುರ ಗಾಡಿ, ಹಾಸನ ಟು ಹೊಳೆನರಸೀಪುರ ಗಾಡಿ ನೋಡಿ. ಈ ಟೈಮಲ್ಲಿ ಬರೋವೆಲ್ಲ ಆಟಿಂಗ್ ಆಗೋದು ಜಾಸ್ತಿ ಗಾಡಿಗಳು, ರಿಟರ್ನ್ ಹೋಗೋ ಗಾಡಿಗಳು ಕಮ್ಮಿ. ಆಗೊಂದು ಈಗ ಒಂದು ಗಾಡಿ ಬರ್ತವೆ. ಇಷ್ಟು ದೊಡ್ಡ ಬಸ್ ಸ್ಟ್ಯಾಂಡಿಗೆ ತಕ್ಕಷ್ಟು ಬಸ್ಗಳು ಇಲ್ಲ ಅನ್ಕೋತೀನಿ ಇಲ್ಲಿ. ಡೇ ಸರ್ವೀಸಲ್ಲಿ ಹೆಂಗಿದೆ ಗೊತ್ತಿಲ್ಲ ನನಗೆ. ನಾನು ಬಂದಿರೋದು ನೈಟ್ ಟೈಮ್, ಇದು ಫಸ್ಟ್ ಟೈಮ್ ಲಾಗ್ ಮಾಡ್ತಾಯಿರೋದು ಇಲ್ಲಿ, ಅದು ನೈಟ್ ಟೈಮು ನೋಡಿ. ಅಲ್ಲಿ ಕಾಣಿಸ್ತಾರ ಗಾಡಿ ಬಂದ್ಬಿಟ್ಟು ಮೈಸೂರು ಸಿಟಿ ಗಾಡಿ ಇದು, ಸಾತಗಳ್ಳಿ ಡಿಪೋ ಗಾಡಿ, ಹಾಸನ ಮೈಸೂರು ಗಾಡಿ ನೋಡಿ ಇದು.
ಕಾಣಿಸಲ್ಲ. ಹಾಸನ ಮೈಸೂರು ಬೋರ್ಡು ರಿಮೂವ್ ಆಗಿದೆ, ಬೋರ್ಡ್ ತೆಗೆದಿದೆ ತೆಗೆದಿದ್ದಾನೆ. ಆದರೂ ಹಂಗೆ ಜನ ಹತ್ತಿದೆ. ಮೋಸ್ಟ್ಲಿ ಮೈಸೂರು ಹೋಗುತ್ತೆ ಅನ್ಕೊಳ್ತೀನಿ. ಮೈಸೂರು ಗ್ರಾಮಾಂತರ ವಿಭಾಗ Sathagalli depot. Hassan to Mysuru, Hassan Holenarasipura, K R Nagar, Mysuru. ಹಿಂದೆ ಫ್ರೆಂಡ್ಸ್ ಹಿಂದೆನೂ ಬೋರ್ಡ್ ಇಲ್ಲ. ಬಿ ಎಸ್ ಸಿಕ್ಸ್ ಗಾಡಿ ನೋಡಿ, ಇದು ಬೋರ್ಡ್ ರಿಮೂವ್ ಆಗಿದೆ, ಹಂಗೆ ಓಡಿಸ್ತಾ ಇದ್ದಾನೆ ಗಾಡಿ. ನೋಡಿ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಇದು ಬಿ ಸಿ ರೋಡ್ ಡಿಪೋ ಗಾಡಿ. ಬಿ ಸಿ ರೋಡ್ ಅಂದ್ರೆ ಧರ್ಮಸ್ಥಳ ಪುತ್ತೂರು ಡಿಪೋ ಗಾಡಿ ನೋಡಿ, ಪುತ್ತೂರು ಹಾಸನ ಗಾಡಿ. ಹ್ಞೂ ಪುತ್ತೂರು ಹಾಸನ. ಅದರಿಂದ ಇರೋ ಗಾಡಿ ಬಂದ್ಬಿಟ್ಟು ಅದು ಮೈಸೂರು ಗಾಡಿ, ಮೈಸೂರು ಹಾಸನ ಗಾಡಿ, ಬೇರೆ ಗಾಡಿ ಮೈಸೂರು ಹಾಸನ ಗಾಡಿ. ಕುವೆಂಪು ನಗರ ಡಿಪೋ ಗಾಡಿ ನೋಡಿ, ಮೈಸೂರು ನಗರ ವಿಭಾಗ Kuvempu Nagar depot, B S six ಗಾಡಿ. ಇಲ್ಲಿ ಬರ್ತಾರೆ ಗಾಡಿ ನೋಡಿ, ಫುಲ್ ಡೆಕೋರೇಷನ್ ಗಾಡಿ. ಹಾಸನ ಡಿಪೋ, ಹಾಸನ ಡಿಪೋ ಅಂತಿಲ್ಲ, ಬಟ್ ಹಾಸನ ಗಾಡಿ ನೋಡಿ ಹೆಂಗಿದೆ ಗಾಡಿ. ನೈಟ್ ಟೈಮ್ ಆದರೂ ಸಖತ್ತಾಗಿ ಮಿಂಚ್ತಾ ಇದೆ. ಕನ್ನಡವನ್ನೇ ಕಲಿಸಿ, ಕನ್ನಡವನ್ನೇ ಮಾತನಾಡಿ, ಫುಲ್ಲು ಕನ್ನಡಮಯ ಬಸ್. ಇಲ್ಲಿರೋ ಗಾಡಿ ಚಿಕ್ಕಮಗಳೂರು ಡಿಪೋ ಗಾಡಿ. ಫ್ರಂಟಲ್ಲಿ ಬೋರ್ಡ್ ನೋಡೋಣ ಫ್ರೆಂಡ್ಸ್. ನೋಡಿ ಇದು ಬಂದ್ಬಿಟ್ಟು ಚಿಕ್ಕಮಗಳೂರು ಹಾಸನ ಬೆಂಗಳೂರು ಗಾಡಿ ನೋಡಿ. ಅಲ್ಲಿ ಫುಲ್ ಆಗುತ್ತೆ ಅಂತೇಳಿ ಇಲ್ಲೇ ಸೈಡ್ ಕನ್ಕಸ್ ಇಲ್ಲಿಂದನೇ ಮೂವ್ ಮಾಡ್ತಿದ್ದಾರೆ ಗಾಡಿ. ಬೆಂಗಳೂರು ಹಾಸನ, ಹಾಸನ ಚಿಕ್ಕಮಗಳೂರು, ಬೆಂಗಳೂರು ಹೋಗ್ತಾರೆ ಗಾಡಿ. ಚಿಕ್ಕಮಗಳೂರು ಹಾಸನ ಬೆಂಗಳೂರು ಗಾಡಿ ನೋಡಿ. ಚಿಕ್ಕಮಗಳೂರು, ಬೇಲೂರು, ಹಾಸನ, ಚನ್ನರಾಯಪಟ್ಟಣ, ಬೆಂಗಳೂರು. ಅದ್ರ ಹಿಂದೆ ಇರೋ ಗಾಡಿನೂ ಅದು ಮೋಸ್ಟ್ಲಿ ಅದ್ರ ಬೆಂಗಳೂರು ಅನ್ಕೊತೀನಿ. ಇಲ್ಲಿ ಬೋರ್ಡ್ ತೆಗೆದಿದ್ದಾರೆ. ಹಾಸನ ಬೆಂಗಳೂರು ನಾನ್ ಸ್ಟಾಪ್ ಗಾಡಿ ನೋಡಿ. ಇಲ್ಲಿ ಹಾಸನ ಬೆಂಗಳೂರು ನಾನ್ ಸ್ಟಾಪ್ ಗಾಡಿ, ಹಾಸನ ಸೆಕೆಂಡ್ ಡಿಪೋ ಗಾಡಿ ನೋಡಿ. ಆಲ್ ಪ್ಲೇ ತಡೆಯೈತಾವ.
ಅದಾಗಿಂದ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಬೆಂಗಳೂರು ಹಾಸನ ಚಿಕ್ಕಮಗಳೂರು ಗಾಡಿ ನೋಡಿ. ಫುಲ್ ಲೈಟಿಂಗ್ ಎಲ್ಲ ಡೆಕೋರೇಷನ್ ಭರ್ಜರಿಯಾಗಿದೆ ಗಾಡಿ. ಬೆಂಗಳೂರು ಹಾಸನ ಚಿಕ್ಕಮಗಳೂರು, ಬೆಂಗಳೂರಿಂದ ಬಂದಿದೆ ಗಾಡಿ, ಇವಾಗ ಚಿಕ್ಕಮಗಳೂರು ಹೋಗ್ತಾ ಇದೆ ನೋಡಿ ಗಾಡಿ.
ಒನ್ ಡಬಲ್ ಜೀರೋ ಒನ್ ಇದೆಯಾ? ಅದೇ ಗಾಡಿ, ಅದೇ ಗಾಡಿ.
ಮೂಡಿಗೆರೆ ಡಿಪೋ ಗಾಡಿ ಹೋಗ್ತಾ ಇದೆ. ಅದಾಗಿ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ನೋಡಿ, ಇದನ್ನು ಮೈಸೂರು ಗ್ರಾಮಾಂತರ ವಿಭಾಗ ಮೈಸೂರು ಫಸ್ಟ್ ಡಿಪೋ ಗಾಡಿ ನೋಡಿ ಇದು. ಇದು ಹಾಸನ ಮೈಸೂರು ಗಾಡಿ. ಇಲ್ಲಿರೋ ಗಾಡಿ ಬಿ ಎಸ್ ತ್ರೀ ಗಾಡಿ ನೋಡಿ, ಬಿ ಎಸ್ ತ್ರೀ ಗಾಡಿ ಇದು ಹೋಗ್ತಾ ಇದೆ ಇವಾಗ. ಶ್ರೀಗಡಂ ಶ್ರೀಗನ್ನಡಂ ಗೆಲ್ಗೆ ಶ್ರೀಗನ್ನಡಂ ಬಾಳಿಗೆ. ಬಟ್ ಯಾವ ಡಿಪೋ ಅಂತಲೇ ಮೆನ್ಷನ್ ಮಾಡಿಲ್ಲ. ಬಸ್ ಎಲ್ಲ ಫುಲ್ ಡೆಕೋರೇಷನ್ ಆಗಿದೆ ಒಳಗಡೆ ಎಲ್ಲ. ಅಶೋಕ್ ಲೇಲ್ಯಾಂಡ್ ಗಾಡಿ ಇಲ್ಲಿ ಬರ್ತಾರೆ ಗಾಡಿ ನೋಡಿ, ಇಲ್ಲೇ ಸೈಡ್ ಹಾಕಿದಂಗೆ ಅದನ್ನು. ಹಾಸನ ಹಾಸನ ಟು ರಾಮನಾಥ್ ರಾಮನಾಥಪುರ ಗಾಡಿ ನೋಡಿ ಬಂದಿರೋ ಗಾಡಿ ಜಸ್ಟ್ ಹಾಸನ ಟು ರಾಮನಾಥಪುರ. ನೋಡಿ ಫುಲ್ಲು ಲೈನಿಂಗ್ ಎಲ್ಲ ಇದೆ ಗಾಡಿ. ಪ್ಲಾಟ್ಫಾರ್ಮ್ ಮಾತ್ರ ಗಾಡಿ ಇಲ್ಲ ನೋಡಿ. ಎಲ್ಲಿವರೆಗೂ ಕಾಣಿಸ್ತಾ ಇದೆ ಅಂದರೆ ಬಸ್ ಸ್ಟ್ಯಾಂಡ್ ಎಂಡ್ವರೆಗೂ ಹೆಚ್ಚು ಕಡಿಮೆ ಒಂದು ಅರ್ಧ ಕಿಲೋಮೀಟ್ರ್ ಮೇಲೆ ಇದೆ ಬಸ್ ಸ್ಟ್ಯಾಂಡ್ ಎಂಡು. ಅಲ್ಲಿವರೆಗೂ ಬಸ್ಸು ಸೈಡ್ ಸೈಡಿಗೆ ಹಾಕಿದ್ದಾರೆ. ಇದು ಬೋರ್ಡ್ ತೆಗೆದಿದ್ದಾರೆ. ಓಕೆ ಫ್ರೆಂಡ್ಸ್, ಬಾಯ್ ಎಲ್ರಿಗೂ. ಮತ್ತೆ ನನ್ನ ಮುಂದಿನ ವೀಡಿಯೋಲಿ ಸಿಗೋಣ. ಎಲ್ರಿಗೂ ಗುಡ್ ನೈಟ್ ಅಂತ ಹೇಳ್ತಾ ನಾನು ವೀಡಿಯೋ ಮುಗಿಸ್ತಾ ಇದ್ದೀನಿ. Okay, bye.